ಏನು ಮ್ಯಾಮ್, ಏನು ತಂದಿದ್ದೀರಾ ಇವತ್ತು?
ಹಲೋ, ಇವತ್ತು ಮೋಕ್ಷಿತಾ ಪೈ ಸೆಲೆಬ್ರಿಟಿ ಇನ್ಸ್ಪೈರ್ಡ್ ಸ್ಯಾರಿಯನ್ನ ತೋರಿಸ್ತಾ ಇದ್ದೀನಿ. ಅವರು ಆರೆಂಜ್ ವಿತ್ ಪಿಂಕ್ ಅಲ್ಲಿ ಸ್ಯಾರಿ ಡ್ರೇಪ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು, ಸಖತ್ ಸೇಲ್ ಆಯ್ತು. ಇದು ಫಸ್ಟ್ ಟೈಮ್ ನಾವು ವಿಡಿಯೋ ಮಾಡ್ತಾ ಇರೋದು, ಇಷ್ಟೇ ಪೀಸ್ ಉಳಿದಿರೋದು ಸೋಲ್ಡ್ ಔಟ್ ಆಗಿ.
ಹ್ಞೂ,
ಸೊ ಹೆಂಗಾಗ್ತಿದೆ ಅಂದ್ರೆ ನಾವು ಮೂಟೆನೆ ಬಿಚ್ಚಿರಲ್ಲ, ಕಸ್ಟಮರ್ಸ್ ಆಲ್ಮೋಸ್ಟ್ ನೋಡ್ ನೋಡ್ದಂಗೆ ಹಂಗಂಗೆ ತೆಗೆದು ತೆಗೆದು ನೋಡ್ಬಿಟ್ಟೆ ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ.
ಹೌದು.
ಈ ರೀತಿ ಬರುತ್ತೆ, completely dry wash, no hand wash, ನೀರೆಲ್ಲ ಹಾಕಂಗೆ ಇಲ್ಲ, ಆಯ್ತಾ?
Okay ಓಕೆ ಓಕೆ
ತುಂಬಾ ಚೆನ್ನಾಗಿರುತ್ತೆ ಸ್ಯಾರಿ, ಲುಕ್ ವೈಸ್ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ನಾನು ಬೇರೆ ಬ್ಲೌಸ್ ಜೊತೆ ಡ್ರೇಪ್ ಮಾಡಿದ್ದೀನಿ. ಹಾಗೆ ನೋಡಿ, ಇದು ಬ್ಲೌಸ್ ಪಾರ್ಟ್,
ಓಕೆ
ಇದು ಸೆರಗು ಎಷ್ಟು ಚೆನ್ನಾಗಿ ಕೂತಿದೆ ನೋಡಿ, ನೆರಿಗೆ ತುಂಬಾ ಚೆನ್ನಾಗಿ ಕೂತಿದೆ.
ಸರಿ. ಹೌದು, ನೆರಿಗೆ.
ಆಲ್ ಓವರ್ the sari ಇದೇ ರೀತಿ ಇರುತ್ತೆ.
ಹೌದು ಮ್ಯಾಮ್. ಓಕೆ
ಇದರಲ್ಲಿ ಸೂಪರ್ ಆಗಿರುವಂತ ಕಲರ್ ಕಾಂಬಿನೇಷನ್ಸ್ ಇದೆ. ಒಂದೊಂದೊಂದೊಂದು ಕಲರ್ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ಓಕೆ ಹಾಂ, ಬ್ಲ್ಯಾಕ್.
ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ.
ಹೌದು ಮ್ಯಾಮ್.
ಬ್ಲ್ಯಾಕ್ಗೆ ಮೇಥಿ ಎಲ್ಲೋ ಸಖತ್ತಾಗಿ ಕಾಂಬಿನೇಷನ್, ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬಹುದು.
ಹೌದು.
ನೆಕ್ಸ್ಟ್ ನೋಡ್ತಾ ಇರ್ಬೋದು, ಇದೊಂಥರ ವೈನ್ ಕಲರ್ಗೆ ಆರೆಂಜ್ ಕಾಂಬಿನೇಷನ್.
ಆರೆಂಜ್.
ಆರೆಂಜ್ ಅಲ್ಲೂ ಒಂಥರ ಈ ದೇವಸ್ಥಾನದಲ್ಲಿ ಕೊಡ್ತಾರೆ ನೋಡಿ, ತಿಲಕ, ಆಂಜನೇಯ ದೇವಸ್ಥಾನದಲ್ಲಿ ಚಂದ ಅಂತ ಕರೀತಾರೆ ಅದನ್ನ, ಆ ತರ ಕಾಣಿಸ್ತಿದೆ.
ಆಂಜನೇಯ ಆಂಜ ಹೌದು ಹೌದು ನಮ್ಮ ಹಾಂ, ಹೌದು.
ನೆಕ್ಸ್ಟ್ ಬಂದು ಬ್ರಿಂಜಾಲ್ ಬ್ಲೂಗೆ ಮೇಥಿ ಯೆಲ್ಲೋ ಕಾಂಬಿನೇಷನ್, ಬ್ಯೂಟಿಫುಲ್ ಆಗಿರುವಂತ ಯೆಲ್ಲೋಗೆ ಪಿಂಕ್ ಕಾಂಬಿನೇಷನ್.
ಪಿಂಕ್ ಕಾಂಬಿನೇಷನ್.
ನೋಡಿ, ಇದು ಒಂಥರ ಪೀಕಾಕ್ ಬ್ಲೂ, ಅದಕ್ಕೆ ಬಾಟಲ್ ಗ್ರೀನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಮ್ಯಾಮ್ ಮ್ಯಾಮ್ ಎಲ್ಲ ಹೇಳ್ತಿದ್ದೀರಾ, ಪ್ರೈಸೇ ಹೇಳ್ತಿಲ್ಲ.
ಪ್ರೈಸ್ ಹೇಳೋಣ, ಎಷ್ಟಿದೆಯಪ್ಪ ಪ್ರೈಸ್? ಸಾವಿರದ ಐನೂರ ಐವತ್ತೊಂದು. Yes, thousand five fifty rupees ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ.
Okay
ನಾನು ಹೇಳ್ದಂಗೆ ನೀರ್ ತಾಕ್ಸಂಗೆ ಇಲ್ಲ, ದಯವಿಟ್ಟು ಆಯ್ತಾ ಪ್ಲೀಸ್.
ಹ್ಞೂ, ಓಕೆ.
ಇದೆಲ್ಲ ಲುಕ್ ವೈಸ್ ನಿಮ್ಗೆ ಸೆಲೆಬ್ರಿಟಿ ತರ ದೊಡ್ಡ ಬ್ರ್ಯಾಂಡೆಡ್ ಸ್ಯಾರಿ ತರ ಕಾಣುತ್ತೆ, ಬಟ್ ಇದೆಲ್ಲ ಬ್ರ್ಯಾಂಡ್ ಅಲ್ಲ, Local ಅಲ್ಲಿ ಲೋಕಲ್ ಮಾಡಿಸಿರೋದು.
ಬ್ರ್ಯಾಂಡ್ ಸರ್, ಹೌದು. Okay.
ಸೊ ಹಾಗೆ ಬಾಟಲ್ ಗ್ರೀನ್ಗೆ ಒಂಥರ ಗಾಜ್ರಿ ಪಿಂಕ್, ಗಾಜ್ರಿ ರೆಡ್ ಅಂತ ಹೇಳ್ಬೋದು. Last but not the least, beautiful ಆಗಿರುವಂತಹ ವೈನ್ಗೆ yellow combination.
Yellow combination.
So ready stock ಅಲ್ಲಿ ಸ್ಟಾಕ್ ಅಲ್ಲಿ ಸ್ವಲ್ಪನೇ ಅವೈಲೇಬಲ್ ಇರೋದು, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you ma'am.